ಏನು ದೂರು ಕೊಡೋದು ವಿಚಾರ ಏನು ಬಂದಿದ್ರಿ ಇವತ್ತು?
Byrathi Suresh.
Sir, Byrathi ಸಚಿವರಾದ ಬೈರತಿ ಸುರೇಶ್ ಅವರು ಮೈಸೂರು ಲೋಕಾಯುಕ್ತ ಹಿಂದಿನ ಎಸ್ ಪಿ ಆಗಿದ್ದಂಥ ಸಜಿತ್ ರವರ ವಿರುದ್ಧ ಮೂಲಕ ಒಂದು ಮಾಹಿತಿಯನ್ನು ಪಡ್ಕೊಂಡು, ಅಂದರೆ ನಾವು ದೂರರ್ಜಿಗಳು ಕೊಡೋಕ್ಕಿಂತ ಮುಂಚೆನೇ ಲೋಕಾಯುಕ್ತದವರು ಮಾಹಿತಿ ಮತ್ತು ದಾಖಲೆಗಳನ್ನು ಸಂಗ್ರಹ ಮಾಡಿ ಮೊನ್ನೆ ಲೋಕಾಯುಕ್ತ ಒಂದು ವರದಿಯನ್ನು ಕೊಟ್ಟು ಸರ್ಚ್ ವಾರೆಂಟನ್ನು ಪಡ್ಕೊಂಡಿದ್ರು. ಅಂದರೆ ಕೆಲ ಮೋಡ ಕಚೇರಿ ಮೇಲೆ ದಾಳಿಯನ್ನು ಮಾಡಿ ನಡೆಸಿ ಕೆಲವು ದಾಖಲೆಗಳನ್ನು ವಶಪಡಿಸ್ಕೊಳ್ಳೋ ಕಾರಣಕ್ಕೋಸ್ಕರ ಸರ್ಚ್ ವಾರೆಂಟ್ ಕೂಡ ಪಡೆದಿದ್ರು. ಆ ಸರ್ಚ್ ವಾರೆಂಟ್ ಆಧಾರದ ಮೇಲೆ ದಾಳಿ ನಡೆಸುವಂಥ ವಿಚಾರವನ್ನು ಆ ಮೈಸೂರಿನ ಲೋಕಾಯುಕ್ತ ಎಸ್ ಪಿ ಆಗಿದೆ ಅಂತ ಸಜಿತ್ ರವರು ಸಚಿವರಾದ ಬೈರತಿ ಸುರೇಶ್ ಅವರು ಮಾಹಿತಿಯನ್ನು ಕೊಟ್ಟಿದ್ದರಿಂದ ಸ ಬೈರತಿ ಸುರೇಶ್ ಅವರು ಹೆಲಿಕಾಪ್ಟರ್ನಲ್ಲಿ ಮೈಸೂರಿಗೆ ಬಂದು ಆ ಮೈಸೂರು ನಗರ ಪರದಲ್ಲಿದ್ದಂಥ ಕೆಲವು ಪ್ರಮುಖ ಕಡತಗಳನ್ನು ತಗೊಂಡು ಬಂದಿದ್ದಾರೆ. ಅಂದರೆ ಬೇಲಿ ಎದ್ದು ಹೊಲ ಮೈದಂಥ ಒಂದು ಗಂಭೀರ ಪ್ರಕರಣವಾಗಿದೆ. ಅಂದರೆ ಆರೋಪಿಗಳ ವಿರುದ್ಧ ಕ್ರಮ ತಗೊಳ್ಬೋದಂತ ಪೊಲೀಸ್ ಅಧಿಕಾರಿಯೇ ಆರೋಪಿಗಳಿಗೆ ಮಾಹಿತಿ ಕೊಟ್ಟು ಆ ದಾಖಲೆಗಳನ್ನ ಸಾಕ್ಷ್ಯಗಳನ್ನ ತಗೊಂಡು ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಯಾವ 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 ಪ್ರಕರಣಕ್ಕೆ ಅವರು ಸರ್ಚ್ ವಾರೆಂಟ್ ತಗೊಂಡಿದ್ರು ಸರ್? ಏನ್ ಏನ್ ಪ್ರಕರಣ ಅದು?
ಸರ್
ಸರ್ಚ್ ವಾರೆಂಟ್ ಪಡೀಲಿಕ್ಕೆ ಕಾರಣ ಏನಾಗಿತ್ತು?
ಸರ್ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ.
ಮೋಡ
ಸ್ವತಃ ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಮತ್ತು ಇತರೆ ಪ್ರಭಾವಿ ರಾಜಕಾರಣಿಗಳು ಎಲ್ಲರೂ ಕೂಡ ಅಕ್ರಮವಾಗಿ ನಿವೇಶನ ಪಡೆದಿರೋ ಮಾಹಿತಿ ದಾಖಲಾತಿಗಳು ಲೋಕಾಯುಕ್ತರು ಸಿಕ್ಕಿದ್ರಿಂದ ಅವರು ಸರ್ಚ್ ವಾರೆಂಟ್ ಪಡೆದಿರುವಂಥ ಮಾಹಿತಿ ಇದೆ.
ಓಕೆ
ಆ ಸರ್ಚ್ ವಾರೆಂಟ್ ಮಾಹಿತಿ ಆಧಾರದ ಮೇಲೆ ದಾಳಿ ಮಾಡಬೇಕಾದಂಥ ಎಸ್ ಪಿ ಅವರ ಖುದ್ದು ಆರೋಪಿತರಿಗೆ, ಅಂದರೆ ಬೈರತಿ ಸಚಿವರಾದ ಬೈರತಿ ಸಚಿವರಿಗೆ ಸುರೇಶ್ ಬೈರತಿ ಸುರೇಶ್ ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ದರಿಂದ ಬೈರತಿ ಸುರೇಶ್ ಅವರು ಹೆಲಿಕಾಪ್ಟರ್ ಬಂದು ದಾಖಲೆಯನ್ನು ತಗೊಂಡು ಹೋಗಿದ್ದಾರೆ. ಸೊ ಅದ್ರ ವಿರುದ್ಧ ಕ್ರಮ ತಗೊಳ್ಳಿ ಅಂತೇಳಿ ನಾನು ಹಿಂದೆ ನಿನ್ನೆ ಇಮೇಲ್ ಮೂಲಕ ಪೊಲೀಸ್ ಮಹಾನಿರ್ದೇಶಕ ದೂರರ್ಜಿಯನ್ನು ಕೊಟ್ಟಿದ್ದೆ. ಸೊ ಈ ದಿನ ನೇರವಾಗಿ ಬಂದು ಕಚೇರಿಗೆ ದೂರರ್ಜಿಯನ್ನು ಕೊಟ್ಟಿದ್ದೇನೆ.
ಸರ್, ಇದು ನೀವು ಹೇಳ್ತಾರಂತ ಅಲಿಗೇಷನ್ ಹೆಲಿಕಾಪ್ಟರ್ ಬಂದಿದ್ರು, ಬಂದು ದಾಖಲೆ ತಗೊಂಡು ಹೋದ್ರು ಅಂತ, ಅದಕ್ಕೇನಾದ್ರು ಪೂರಕ ಸಾಕ್ಷಿಗಳು ಏನಾದ್ರು ಇದೆಯಾ ನಿಮ್ಮ ಬಳಿಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ?
ಸರ್, ನಮ್ಮ ಬಳಿ ನೇರವಾಗಿಲ್ಲ, ಅದಕ್ಕೆ ಪೂರಕವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಆ ಹಿನ್ನೆಲೆಯಲ್ಲಿ ತನಿಖೆ ನಡೆಸಿದಾಗ ನಾನು ಮಾಡತಕ್ಕಂಥ ಆರೋಪಕ್ಕೆ ಸಾಕ್ಷ್ಯಾಧಾರಗಳು ಸಿಗುತ್ತೆ ಸರ್.
ಓಕೆ
ಮತ್ತು ಎಲ್ಲದಕ್ಕಿಂತ ಮುಖ್ಯ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದರೆ, ಸಜಿತ್ರವರು ಮೈಸೂರು ಲೋಕಾಯುಕ್ತ ಎಸ್ ಪಿ ಆಗಿ ಕೆಲವೇ ಕೆಲವು ತಿಂಗಳ ಕಾಲ ಕರ್ತವ್ಯ ನಿರ್ವಹಿಸಿದರು. ಯಾವಾಗ ಈ ರೀತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಸಹಕರಿಸಿದ್ರು, ಈ ಹಿನ್ನೆಲೆಯಲ್ಲಿ ಅವ್ರನ್ನ ಬೆಂಗಳೂರಿನ ಆಯಕಟ್ಟೆ ಜಾಗಕ್ಕೆ ಉಪ ಪೊಲೀಸ್ ಆಯುಕ್ತರಾಗಿ ನೇಮಕ ಮಾಡಿದರು. ಸೊ ಇದೆಲ್ಲ ಪೂರಕ ಸಾಕ್ಷ್ಯಗಳು ಸರ್.
ಸರ್, ಈಗ
ಎಲ್ಲರೂ ನೇರವಾದ ಸಾಕ್ಷ್ಯಾಧಾರಗಳು ಇಲ್ಲದರೂ ಕೂಡ ಪೂರಕವಾದ ಸಾಕ್ಷ್ಯಗಳು ಸಾಕಷ್ಟಿದೆ
ಯಾವ ಘಟನೆ ಆಗಿರೋದು ಸರ್ ಇದು ಅಂತ ನೀವು ಆರೋಪ ಮಾಡ್ತಾರೆ?
ಸರ್. ಜುಲೈ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ನಡೆದಿದೆ ಮಾಹಿತಿ ಇದೆ ಸರ್.
ಓಕೆ
ಯಾಕೆಂದರೆ ಹೆಲಿಕಾಪ್ಟರ್ ತಗೊಂಬಂದಿದ್ದಾರೆ, ಆ ದಾಖಲಾತಿ ಇಟ್ಕೊಂಡೆ
ಹೆಲಿಕಾಪ್ಟರ್ ತಗೊಂಡ್ಬಂದಿರೋದು.
ಅಂದ್ರೆ ನೀವು ದೂರು ಕೊಡೋದಕ್ಕಿಂತ ಮುಂಚೆ.
ಸಿದ್ದರಾಮಯ್ಯ ಅವರು ವಿಧಾನಸೌಧದಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ರು. ಅವರು ಏನು ಸಿದ್ದರಾಮಯ್ಯ ಪ ವಿಧಾನಸೌಧ ಪತ್ರಿಕಾಗೋಷ್ಠಿ ಮಾಡಿದ ಸಂದರ್ಭದಲ್ಲಿ ಬಿಡುಗಡೆ ಮಾಡಿದ ದಾಖಲೆಗಳು, ಆ ದಾಖಲೆಗಳು ಸ್ವತಃ ಸಚಿವ ಬೈರತಿ ಸುರೇಶ್ ಅವರು ಹೆಲಿಕಾಪ್ಟರ್ ತಂದಂಥ ದಾಖಲೆಗಳಾಗಿರ್ತವೆ ಅಂತ ನನಗೆ ಅನುಮಾನ ಇದೆ.
Okay, thank you.
Thank you sir.
ಯಾಕಂದ್ರೆ ಚಿಟ್ ಮಾಡ್ತೀವಲ್ಲ ಬಾ.